ಹಾಯ್, ಹಲೋ, ನಮಸ್ಕಾರ. ಮಾಂಗಲ್ಯ ಬಂಧನ ಮುಂದುವರೆದ ಭಾಗ ಏಳು. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಪ್ರತಿದಿನ ಹನ್ನೊಂದು ಗಂಟೆಗೆ ಮತ್ತು ಸಂಜೆ ಮೂರು ಗಂಟೆಗೆ ಕತೆ ಅಪ್ಲೋಡ್ ಆಗುತ್ತೆ. ದಯವಿಟ್ಟು ಯೂಟ್ಯೂಬ್ ಚಾನಲನ್ನು ಚೆಕ್ ಮಾಡ್ತಾಯಿರಿ. ಕಲ್ಯಾಣಿ ಬಂಗಲೆಯ ಕಚೇರಿ ವಿಭಾಗದಲ್ಲಿ ಆ ರಾತ್ರಿ ನೀರವ ಮೌನ ಮನೆ ಮಾಡಿತ್ತು. ಏರ್ ಕಂಡೀಷನರ್ಗಳ ಸಣ್ಣ ಸದ್ದು, ಕಾಗದ ಪತ್ರಗಳ ಸಪ್ಪಳ. ಮಾಲಾ ತನ್ನ ದೊಡ್ಡ ಮೇಜಿನ ಹಿಂದೆ ಕುಳಿತು ತ್ರೈಮಾಸಿಕ ವೆಚ್ಚ ಲೆಕ್ಕಪತ್ರವನ್ನು ಪಲ ಪರಿಶೀಲಿಸ್ತಾ ಇದ್ದಾಳೆ. ಯುವರಾಜ್ ಆಕೆಯ ಪಕ್ಕದಲ್ಲಿ ಆಜ್ಞೆಗಾಗಿ ಕಾಯುವ ಸಹಾಯಕನಂತೆ ನಿಂತಿದ್ದ. ಆತನ ಮನಸ್ಸು ತೀವ್ರ ಭಾವನೆಯ ಸುಳಿಯಲ್ಲಿತ್ತು. ಅವರ ನಡುವೆ ಈಗ ವಿಕ್ರಮ್ನ ತ್ಯಾಗದ ಭಯಾನಕ ಸತ್ಯದ ಗೋಡೆ ಇತ್ತು. ಮಾಲಾಳ ಮನಸ್ಸಿನಲ್ಲಿ ಇಷ್ಟು ದಿನ ಆತನನ್ನ ದ್ರೋಹಿ ಎಂದು ತಿರಸ್ಕರಿಸಿದ್ದ ನೋವು, ಯುವರಾಜ್ನ ಮನಸ್ಸಿನಲ್ಲಿ ಆ ನೋವನ್ನೇ ಸಹಿಸಿಕೊಂಡಿದ್ದ ಅನ್ನೋ ಪ್ರೀತಿಯ ಭಾರ ಇತ್ತು. ಮಾಲಾ ತನ್ನ ಕೈಯಲ್ಲಿದ್ದ ಪೆನ್ನಿಂದ ಒಂದು ಲೆಕ್ಕದ ಕಡೆಗೆ ತೋರಿಸಿದ್ಲು. ಆಕೆಯ ಧ್ವನಿ ವೃತ್ತಿಪರ ಗಡಸುತನವನ್ನು ಇನ್ನೂ ಉಳಿಸ್ಕೊಂಡೇ ಇತ್ತು. ಈ ಭದ್ರತಾ ಸುಧಾರಣೆಗಳಿಗಾಗಿ ಮೀಸಲಿಟ್ಟ ವೆಚ್ಚಗಳು ಹೆಚ್ಚಾಗಿವೆ ಯುವರಾಜ್. ನಾವು ಈಗಾಗಲೇ ಪಶ್ಚಿಮ ವಿಭಾಗದಲ್ಲಿ ಕೆಲಸ ಮುಗಿಸಿದ್ದೀವಿ. ಈ ವಿಭಾಗದಲ್ಲಿ ಇಷ್ಟೊಂದು ಹಣ ಯಾಕೆ? ಯುವರಾಜ್ ಬಗ್ಗಿ ಆ ಲೆಕ್ಕದ ಕಡೆಗೆ ನೋಡಿದ. ಆದರೆ ಆತನ ಕಣ್ಣೋಟ ಆಕೆಯ ಮುಖದ ಮೇಲಿತ್ತು. ಆ ವೆಚ್ಚಗಳು ಕೇವಲ ಗೋಡೆಗಳಿಗಲ್ಲ ಮಾಲಾ. ಇವು ನಮ್ಮ ವ್ಯವಹಾರದ ಅಡಿಪಾಯದೊಳಗೆ ಹುದುಗಿರುವಂತಹ ಅನಿರೀಕ್ಷಿತ ಹೊಣೆಗಾರಿಕೆಗಳ ನಿರಂತರ ಮೇಲ್ವಿಚಾರಣೆಗೆ. ಕೆಲವೊಮ್ಮೆ ಹೊರಗಿನವರ ಕಣ್ಣಿಗೆ ಬೀಳದ ಅಪಾಯಗಳೇ ಹೆಚ್ಚು ತೊಂದರೆ ಕೊಡ್ತವೆ ಗೊತ್ತಾ? ಯುವರಾಜ್ ತನ್ನ ಮಾತುಗಳಲ್ಲಿ ವಿಕ್ರಮ್ನ ಅಸ್ಥಿರತೆಯನ್ನು ಸೂಚಿಸ್ತಾ ಇದ್ದಾನೆ. ಮಾಲಾ ತನ್ನ ಪೆನ್ನನ್ನು ನಿಧಾನವಾಗಿ ಕೆಳಗಿಟ್ಲು. ಆತ ಮಾತಿನಲ್ಲಿ ತನ್ನನ್ನು, ವಿಕ್ರಮ್ನ ರಹಸ್ಯವನ್ನ ಮತ್ತು ಮನೆಯೊಳಗಿನ ಬಿರುಕುಗಳನ್ನು ಹೇಳ್ತಾ ಇದ್ದಾನೆ ಎಂಬುದು ಆಕೆಗೆ ತಿಳಿಯಿತು. ಆಕೆಯ ಕಣ್ಣುಗಳು ಅವನ ಕಡೆಗೆ ತೀಕ್ಷ್ಣವಾಗಿ ತಿರುಗಿದ್ವು. ಅವುಗಳಲ್ಲಿ ಈಗ ಹಿಂದಿನ ತಿರಸ್ಕಾರದ ಬದಲು ಆಳವಾದ ನೋವು ಮತ್ತು ಕ್ಷಮೆ ಅನ್ನೋದು ತುಂಬಿ ತುಳುಕ್ತಾ ಇತ್ತು. ಈ ಹೊಣೆಗಾರಿಕೆಗಳನ್ನೆಲ್ಲ ಹೇಗೆ ನಿರ್ವಹಿಸ್ತೀರಿ? ಇದ್ರ ಬಗ್ಗೆ ನನಗೆ ದೃಢ ಭರವಸೆ ಬೇಕಾಗಿದೆ ಯುವರಾಜ್, ಮಾಲಾ ಕೇಳಿದ್ಲು. ಆಕೆಯ ಸ್ವರದಲ್ಲಿ ಕೇವಲ ಕಂಪನಿಯ ಭದ್ರತೆಗಿಂತ ಆತನ ವೈಯಕ್ತಿಕ ಸುರಕ್ಷತೆಯ ಚಿಂತೆ ಇತ್ತು. ಯುವರಾಜ್ ನಿಧಾನವಾಗಿ ಲೆಕ್ಕಪತ್ರದ ಯುವರಾಜ್ ನಿಧಾನವಾಗಿ ಲೆಕ್ಕಪತ್ರದ ಕಾಗದಗಳ ನಡುವೆ ಸಣ್ಣದಾದ ಇನ್ನೊಂದು ಕಾಗದವನ್ನು ಇರಿಸಿ ಆಕೆಗೆ ಮಾತ್ರ ಕೇಳಿಸುವಷ್ಟು ಧ್ವನಿಯಲ್ಲಿ, ನಾವು ಅತ್ಯಂತ ಎಚ್ಚರಿಕೆಯಿಂದ ನಿರ್ವಹಿಸ್ತೇವೆ. ಕೆಲವು ಸಂದರ್ಭಗಳಲ್ಲಿ ಸಮೀಪಕ್ಕೆ ಹೋಗದಿರುವುದೇ ಅತ್ಯುತ್ತಮ ರಕ್ಷಣೆ, ಮಾಲಾ ಎಂದ. ಆತ ಆಕೆಯನ್ನು ರಕ್ಷಿಸಲು ದೂರ ಉಳಿಯಬೇಕಾದ ತನ್ನ ಪಾಪಪ್ರಜ್ಞೆಯ ಭಾರವನ್ನು ಈ ಮೂಲಕ ಆಕೆಗೆ ತಿಳಿಸಿದ್ದ. ಮಾಲಾ ತನ್ನ ಕಣ್ಣುಗಳನ್ನು ಮುಚ್ಚಿ ಒಂದು ಸೆಕೆಂಡ್ ಉಸಿರನ್ನು ಹಿಡಿದ್ಲು. ಅವರ ನಡುವಿನ ಈ ಮಾತುಗಳು ಸಹಿಸಿಕೊಳ್ಳುವುದು ಸುಲಭವಾಗಿರಲಿಲ್ಲ. ಆಕೆ ಮತ್ತೆ ಕಣ್ಣು ತೆರೆದಾಗ ವ್ಯವಹಾರದ ಮುಖವಾಡ ಗಟ್ಟಿಯಾಗಿತ್ತು. ಹಾಗಿದ್ದರೆ ಆಂತರಿಕ ವರದಿಗಳು ಮತ್ತು ಪ್ರತಿಯೊಂದು ಚಲನವಲನ ನಿಖರವಾಗಿದೆ ಮತ್ತು ಯಾವುದೇ ತಪ್ಪು ತಿಳುವಳಿಕೆಗೆ ಅವಕಾಶ ನೀಡೋದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ, ಮಾಲಾ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ಲು.
ಯುವರಾಜ್ ಆಕೆಯ ಮಾತಿಗೆ ಪ್ರತಿಕ್ರಿಯಿಸುವ ಬದಲು ಒಂದು ಫೈಲ್ ತೆಗೆಯುವ ನೆಪದಲ್ಲಿ ಮೇಜಿನಿಂದ ದೂರ ಸರಿದು ಶೆಲ್ಫ್ನ ಬಳಿ ಹೋದ. ಅದು ಆತ ಆಕೆಗೆ ಎಚ್ಚರಿಕೆ ನೀಡಲು ತಯಾರಾಗುತ್ತಿದ್ದಂತಹ ಸನ್ನೆ. ಈಗ ಮತ್ತೊಂದು ಮಹತ್ವದ ವಿಚಾರ ಮಾಲಾ. ಯುವರಾಜ್ ತನ್ನ ದನಿಯನ್ನ ಮತ್ತಷ್ಟು ಕಡಿಮೆ ಮಾಡಿ ಕೇವಲ ವೃತ್ತಿಪರ ದಾಖಲೆಗಳ ಬಗ್ಗೆ ಮಾತನಾಡುವಂತೆ ಹೇಳಿದ. ನಮ್ಮ ವಾಹನ ಚಾಲಕ ಶಂಕರನ ಕರ್ತವ್ಯ ನಿಷ್ಠೆಯ ಬಗ್ಗೆ ನಾನು ನಿನಗೆ ವರದಿ ನೀಡಬೇಕಾಗಿದೆ. ಅವನು ತುಂಬಾ ನಿಷ್ಠಾವಂತ ಚಾಲಕ ಮಾಲಾ. ಆತನ ಕಣ್ಣು ಯಾವಾಗಲೂ ಹೊರಗಿನ ರಸ್ತೆಯ ಮೇಲೇ ಇರ್ತದೆ ಮತ್ತು ಆತ ಕಂಡದ್ದನ್ನ, ಪ್ರತಿ ವಿವರವನ್ನ ತನ್ನ ಸಾಹೇಬರಿಗೆ ತಲುಪಿಸುವುದು ಆತನ ಆದ್ಯ ಕರ್ತವ್ಯವಾಗಿದೆ. ಈಗ ಮಾಲಾಳ ಹೃದಯ ಭಯದಿಂದ ಒಂದು ಕ್ಷಣ ನಿಂತಂತಾಯಿತು. ನಿಷ್ಠಾವಂತ ಚಾಲಕ ಮತ್ತು ಸಾಹೇಬ ಎಂಬ ಪದಗಳು ಅವಳ ಮನಸ್ಸಿನಲ್ಲಿ ವಿದ್ಯುತ್ ಪ್ರವಹಿಸಿದಂತೆ ಹೊಡೆದವು. ವಿಕ್ರಮ್ ಆಕೆಯನ್ನ ಕಣ್ಗಾವಲು ಇಡ್ತಾ ಇದ್ದಾನೆ, ತನ್ನ ಪ್ರಾಣ ಉಳಿಸಿದ ಪತಿಯೇ ಈಗ ತನ್ನ ಅಧಿಕಾರದ ಮೇಲಿನ ಅನುಮಾನದಿಂದ ತನ್ನನ್ನ ಹಿಂಬಾಲಿಸ್ತಾ ಇದ್ದಾನೆ ಎಂಬ ಅರಿವು ಆಕೆಗೆ ಮೂಡುತ್ತೆ. ಮಾಲಾ ತಕ್ಷಣ ಲೆಕ್ಕಪತ್ರದ ಕಡೆಗೆ ತೀವ್ರವಾಗಿ ನೋಟವನ್ನ ನೆಟ್ಲು. ತನ್ನ ಭಾವನೆಗಳನ್ನ ಸಂಪೂರ್ಣವಾಗಿ ಮರೆಮಾಚಿದ್ಲು. ನಾನು ಅರ್ಥ ಮಾಡಿಕೊಂಡಿದ್ದೇನೆ ಯುವರಾಜ್, ಆಕೆ ದೃಢವಾದ ದನಿಯಲ್ಲಿ ಉತ್ತರಿಸಿದ್ಲು. ಆದ್ರೆ ಆದರೆ ಕೆಲವೊಮ್ಮೆ ವರದಿ ಮಾಡುವ ದಾರಿ ಪ್ರಾಮಾಣಿಕವಾಗಿದ್ರೂ ವರದಿಯನ್ನು ಸ್ವೀಕರಿಸುವವರ ಮನಸ್ಥಿತಿ ಸರಿಯಾಗಿ ಇರೋದಿಲ್ಲ ಅಲ್ವಾ? ಹಾಗಾಗಿ ಆ ವರದಿಗಳು ತಪ್ಪಾಗಿ ಅರ್ಥೈಸಲ್ಪಡಬಹುದು ಸಾಧ್ಯತೆ ಇದೆ. ಈ ವಿಷಯದಲ್ಲಿ ನಾವು ಆಂತರಿಕ ರಕ್ಷಣೆ ತಂತ್ರವನ್ನು ಬದಲಾಯಿಸಬೇಕಾಗತ್ತೆ. ಯುವರಾಜ್ ಆಕೆಯ ನಿರ್ಧಾರವನ್ನು ಒಪ್ಪಿಕೊಂಡಂತೆ ಒಂದು ಸಣ್ಣ ತಲೆ ಬಾಗಿಸಿದ. ಖಂಡಿತ ಮಾಲಾ, ನಿಮ್ಮ ಆಜ್ಞೆಯೇ ನಡೆಯುತ್ತದೆ. ಈಗ ನಮ್ಮ ನಡುವೆ ಇನ್ನು ಬೇರೆ ಯಾವುದೇ ವಿಚಾರಗಳು ಉಳಿದಿಲ್ಲ. ಆತ ತನ್ನ ಮಾತು ಮುಗಿದ ಮೇಲೆ ಔಪಚಾರಿಕವಾಗಿ ನಮಸ್ಕರಿಸಿ ಹೊರನಡೆದ. ಮಾಲಾ ಮೇಜಿನ ಮೇಲೆ ಇಟ್ಟಿದ್ದ ತನ್ನ ಎರಡು ಕೈಗಳನ್ನು ಬಿಗಿಯಾಗಿ ಮುಷ್ಟಿ ಮಾಡಿ ಒತ್ತಿದ್ಲು. ಅವಳಿಗೀಗ ಅರಿವಾಯಿತು, ಅವಳ ಅತ್ಯಂತ ದೊಡ್ಡ ಶಕ್ತಿ ಯುವರಾಜ್ನ ಪ್ರೀತಿಯ ಬೆಂಬಲ ಈಗ ಆಕೆಗೆ ಮರಳಿತ್ತು. ಆದರೆ ಈ ಬೆಂಬಲವನ್ನು ಅವಳು ರಹಸ್ಯವಾಗಿ ಬಳಸಲೇಬೇಕಾಗಿರೋ ಸಂದರ್ಭ. ಯಾಕಂದರೆ ಅವಳನ್ನು ಕಾಪಾಡಿದ ಪತಿಯೇ ಈಗ ಅತಿ ದೊಡ್ಡ ಮತ್ತು ಅತ್ಯಂತ ದುರಂತದ ಅಪಾಯವಾಗಿ ಮಾರ್ಪಟ್ಟಿದ್ದಾನೆ. ಈಗ ಮಾಲಾ ಪತಿ ವಿಕ್ರಮ್ ತನ್ನ ಮೇಲೆ ಕಣ್ಗಾವಲು ಇಡುತ್ತಿದ್ದಾನೆಂದು ಅರಿತಿದ್ದಾಳೆ. ವಿಕ್ರಮ್ಗೆ ಅನುಮಾನ ಬರ್ ಬರದಂತೆ ಶಂಕರ್ನ ಕಣ್ಗಾವಲನ್ನು ತಪ್ಪಿಸಲು ತನ್ನ ಮುಂದಿನ ಹೆಜ್ಜೆಯನ್ನು ಕಾರ್ಯರೂಪಕ್ಕೆ ತರಲು ಮಾಲಾ ಮಾಡುವ ಮೊದಲ ಕಾರ್ಯತಂತ್ರದ ನಡೆ ಏನಾಗಿರಬಹುದು? ಊಹೆ ಮಾಡಿ. ಯುವರಾಜ್ ಒಂದು ವೃತ್ತಿಪರ ನಗುವಿನ ಹಿಂದೆ ತನ್ನ ನೋವನ್ನು ಅಡಗಿಸಿಕೊಳ್ತಿದ್ದ. ಮಾಲಾ ಆತನ ಕಡೆಗೆ ನೋಡಿದಾಗಲೆಲ್ಲ ಆಕೆಯ ಮನಸ್ಸು ಹಿಂದಿನ ತಿರಸ್ಕಾರಕ್ಕಾಗಿ ಕ್ಷಮೆಯನ್ನು ಬೇಡ್ತಾನೆ ಇತ್ತು. ಮಾಲಾ ಲೆಕ್ಕಪತ್ರಕ್ಕೆ ಬರೋಣ ಯುವರಾಜ್. ನಾನು ಆ ರಾತ್ರಿ ಆ ಘಟನೆ ನಂತರ ನಿನ್ನನ್ನು ಕೇವಲ ಒಬ್ಬ ಸಹಾಯಕನಂತೆ ನಡೆಸ್ಕೊಂಡೆ. ನೀನು ನನ್ನ ರಕ್ಷಣೆಗಾಗಿ ಪಟ್ಟ ವೈಯಕ್ತಿಕ ನಷ್ಟದ ವೆಚ್ಚವನ್ನು ನಾವು ಹೀಗೆ ಹೇಗೆ ಲೆಕ್ಕ ಹಾಕಬೇಕು? ಇದು ಆತನಿಗೆ ಆದ ನೋವನ್ನು ಕುರಿತ ಮಾತು. ಯುವರಾಜ್ ಅದೇ ಧ್ವನಿಯಲ್ಲಿ, ಆದರೆ ಕಣ್ಣುಗಳು ಆಕೆಯ ಕಣ್ಣೋಟದಿಂದ ಕದಲೇ ಇಲ್ಲ. ಮಾಲಾ, ಆ ವೆಚ್ಚದ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಆ ನಷ್ಟಗಳೆಲ್ಲವೂ ನೀವು ಇಂದು ಇಲ್ಲಿ ಸುರಕ್ಷಿತವಾಗಿ, ಬಲಿಷ್ಠರಾಗಿ ಕುಳಿತಿರುವುದಕ್ಕೆ ನೀಡಿದ ಬೆಲೆ ಅಷ್ಟೇ. ಆ ಬೆಲೆಗೆ ಸಮನಾದ ಪ್ರತಿಫಲ ಬೇರೊಂದಿಲ್ಲ ಅನ್ಸುತ್ತೆ. ಅವಳು ಬದುಕುಳಿದಿರುವುದೇ ಅವನ ದೊಡ್ಡ ಬಹುಮಾನ. ಮಾಲಾ ತನ್ನ ಕೈಯಲ್ಲಿದ್ದ ಪೆನ್ನನ್ನು ಮೇಜಿನ ಮೇಲೆ ಇಟ್ಟಿದ್ಲು. ಆಕೆಯ ಕಣ್ಣುಗಳಲ್ಲಿ ಕರುಳು ಕಿತ್ತು ಬರುವಂತಹ ನೋವಿತ್ತು. ಆಕೆ ಈಗ ಪ್ರೀತಿಯನ್ನ ಕೇಳ್ತಾ ಇಲ್ಲ, ಆತನಿಗೆ ಆ ನೋವನ್ನು ಕೊಟ್ಟಿದ್ದಕ್ಕಾಗಿ ಕ್ಷಮೆ ಕೇಳ್ತಿದ್ದಾಳೆ. ನಾವು ಪರಸ್ಪರ ತಪ್ಪು ಮಾಡಿದ್ದೀವಿ ಯುವರಾಜ್. ಮಾಲಾಳ ಧ್ವನಿ ಗಟ್ಟಿಯಾಗಿತ್ತು. ತನ್ನ ಕೋಪ ನನ್ನನ್ನು ಕುರುಡಾಗಿಸಿತ್ತು. ನಿಮ್ಮ ತ್ಯಾಗ ಎಷ್ಟು ದೊಡ್ಡದು ಎಂದು ನನಗೆ ತಿಳಿಯಲೇ ಇಲ್ಲ. ನಿಮ್ಮ ಕೋಪವೇ ನಿಮ್ಮ ಶಕ್ತಿಯಾಗಿತ್ತು ಮಾಲಾ. ಈ ಶಕ್ತಿ ಇಲ್ಲದಿದ್ದರೆ ನಾನು ಮತ್ತು ವಿಕ್ರಮ್ ಮಾಡಿದ ತಪ್ಪಿಗೆ ಈ ಬಂಗಲೆ ಮತ್ತು ಕಂಪನಿ ಎರಡೂ ಕೂಡ ನಾಶವಾಗಿ ಹೋಗ್ತಾ ಇದ್ವು. ಯುವರಾಜ್ ಮೆಲ್ಲನೆ ಉತ್ತರಿಸ್ದ. ಈ ಗಂಭೀರವಾದ ಭಾವನಾತ್ಮಕ ವಿನಿಮಯವನ್ನು ತಡೆಯಲು ಮಾಲಾ ಮುಂದಿದ್ದ ಕಾಗದದ ಕಡೆಗೆ ತನ್ನ ಕೈಯನ್ನು ಚಾಚಿದ್ಲು. ಅದೇ ಕ್ಷಣ ಯುವರಾಜ್ ಅದೇ ಕಾಗದವನ್ನು ಎತ್ತಲು ಕೈ ಚಾಚುತ್ತಾನೆ. ಆಕಸ್ಮಿಕವಾಗಿ ಅವರ ಬೆರಳುಗಳು ಸ್ಪರ್ಶಿಸ್ತವೆ. ಅದು ಕೇವಲ ಒಂದು ಕ್ಷಣದ ಸ್ಪರ್ಶ. ಆದರೆ ಆ ಕ್ಷಣದಲ್ಲಿ ಆರು ತಿಂಗಳ ನೋವು, ದ್ವೇಷ ಮತ್ತು ಪ್ರತ್ಯೇಕತೆಯ ಗೋಡೆಗಳು ಕರಗಿ ಹೋಗಿದ್ವು. ಇಬ್ಬರ ನಡುವೆ ಒಂದು ಅರಿವಿನ ಕರೆಂಟ್ ಹರಿವಾಯಿತು. ಅವರು ಪರಸ್ಪರರನ್ನು ಪ್ರೀತಿಸ್ತಾರೆ. ಅವರು ಇಬ್ಬರು ಈ ನೋವಿನಿಂದ ಹೊರಬಂದಿದ್ದಾರೆ. ಅವರು ಈಗ ಒಟ್ಟಿಗೆ ಇದ್ದಾರೆ. ಮಾಲಾ ತಕ್ಷಣ ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ್ರು. ಆಕೆಯ ಕಣ್ಣುಗಳು ಯುವರಾಜ್ನಿಂದ ದೂರ ಸರಿಯಲೇ ಇಲ್ಲ. ಅದು ಒಂದು ಪ್ರತಿಜ್ಞೆಯಂತಿತ್ತು, ಕಣ್ಗಾವಲಿನ ವಿರುದ್ಧ ಗುಪ್ತ ಸಂಕೇತ. ಈಗ ಅವರ ಮುಂದಿದ್ದ ಅಪಾಯದ ಬಗ್ಗೆ ಮಾತನಾಡುವಂಥ ಸಮಯ ಬಂದಿತ್ತು. ಯುವರಾಜ್ ತುಂಬ ಕಡಿಮೆ ಧ್ವನಿಯಲ್ಲಿ, ಬರೀ ವ್ಯಾಪಾರ ಮಾತುಗಳಂತೆ. ನಮ್ಮ ಮುಖ್ಯ ಹೂಡಿಕೆದಾರ, ಅಂದರೆ ವಿಕ್ರಮ್, ನಮ್ಮ ಪ್ರತಿದಿನದ ವ್ಯವಹಾರಗಳ ಬಗ್ಗೆ ಸರಿಯಾದ ಮಾಹಿತಿಯನ್ನು ಪಡೀತಿಲ್ಲ ಮಾಲಾ. ಅವರ ಮುಖ್ಯ ಆಂತರಿಕ ವರದಿಗಾರ ಶಂಕರ ಕೇವಲ ಅರ್ಧ ಸತ್ಯಗಳನ್ನಷ್ಟೇ ಹೂಡಿಕೆದಾರರಿಗೆ ತಲುಪಿಸ್ತಿದ್ದಾನೆ. ಆ ವರದಿಗಾರನ ನಿಷ್ಠೆ ತುಂಬ ದೃಢವಾಗಿದೆ ಮತ್ತು ಅವನು ಪ್ರತಿ ರಾತ್ರಿ ವರದಿಯನ್ನು ಸಲ್ಲಿಸ್ತಾ ಇದ್ದಾನೆ. ಮಾಲಾ ನಿಧಾನವಾಗಿ ಕಾಫಿ ಕಪ್ಪನ್ನು ಎತ್ಕೊಂಡು ಸುತ್ತಲಿನ ಪರಿಸರವನ್ನು ಗಮನಿಸ್ತಾ, ನನಗೆ ಈ ಸಮಸ್ಯೆಯ ಅರಿವಿದೆ. ಮುಖ್ಯ ಹೂಡಿಕೆದಾರರು ಈ ತಪ್ಪು ವರದಿಗಳಿಂದ ನಮ್ಮ ವ್ಯವಹಾರ ತಂತ್ರವನ್ನು ತಪ್ಪಾಗಿ ಎಳೆದು ಬಿಡ್ತಾರಾ? ಹಾಗಾಗಿ ನಾವು ತಕ್ಷಣವೇ ನಮ್ಮ ಕಾರ್ಯತಂತ್ರದ ದಾಖಲೆಗಳನ್ನು ರಹಸ್ಯವಾಗಿರಿಸಬೇಕು. ಯುವರಾಜ್ ಗಂಭೀರವಾಗಿ ಕಪ್ಪನ್ನು ಕೆಳಗೆ ಇಡುತ್ತಾ, ನಿಖರವಾಗಿ. ನಮ್ಮ ಕಂಪನಿಯ ಮುಂದಿನ ಮಹತ್ವದ ಯೋಜನೆಯನ್ನು, ಸಾವಿತ್ರಿಬಾಯಿ ವಿರುದ್ಧದ ಪ್ಲಾನ್, ನಾವು ಮುಖ್ಯ ಫೈಲಿಂಗ್ ಸಿಸ್ಟಮ್ನಲ್ಲಿ ಇಡಲು ಸಾಧ್ಯವಿಲ್ಲ. ನಾವು ಸಂಪನ್ಮೂಲ ವರ್ಗಾವಣೆ ಪ್ಲಾನ್ ಮಾಡಬೇಕಾಗಬಹುದೋ ಏನೋ ಗೊತ್ತಿಲ್ಲ. ಮಾಲಾ ಗಟ್ಟಿ ನಿರ್ಧಾರದಿಂದ, ಹಾಗಾದರೆ ಯುವರಾಜ್, ಈ ದಿನದಿಂದ ನಮ್ಮ ನಮ್ಮ ನಡುವಿನ ಎಲ್ಲ ಪ್ರಮುಖ ಮಾತುಕತೆಗಳು ಮತ್ತು ಕಂಪನಿಯ ರಹಸ್ಯ ದಾಖಲೆಗಳು ಮುಖ್ಯ ಕಚೇರಿ ಮತ್ತು ಬಂಗಲೆಯಿಂದ ಸಂಪೂರ್ಣವಾಗಿ ಹೊರಗಿರಬೇಕು. ಬಂಗಲೆಯಲ್ಲಿ ನಾವು ಕೇವಲ ನಕಲಿ ಖಾತೆಗಳು, ದಾಖಲೆಗಳನ್ನು ಮಾತ್ರ ಇಡಬೇಕು.
ನಿಜವಾದ ಫೈಲ್ಗಳು ಮತ್ತು ನಿರ್ಧಾರಗಳು ಒಂದು ರಹಸ್ಯ ಸ್ಥಳದಲ್ಲಿ ಇರಬೇಕು ಯುವರಾಜ್. ಕಾಗದದ ಮೇಲೆ ಸಣ್ಣದಾಗಿ ಎ ಸೆವೆನ್ ಎಂದು ಬರೆದು ಅದನ್ನು ನಕ್ಷೆಯಂತೆ ಮಡಚಿ ಮಾಲಾಳ ಕಡೆಗೆ ಸರಿಸಿದ. ಅದು ಅವರ ರಹಸ್ಯ ಭೇಟಿಯ ಮುಂದಿನ ಸ್ಥಳ ಅಥವಾ ಕೋಡ್ ಆಗಿರಬೇಕು ಅಂತ ಅನಿಸುತ್ತೆ. ಸರಿ ಮಾಲಾ, ಈ ಖಾತೆಯ ಬದಲಾವಣೆ ಮಾಡೋಣ ಬಿಡು. ಪ್ರಕ್ರಿಯೆ ಈಗ ಶುರುವಾಗಬೇಕು. ನಿಮ್ಮ ರಕ್ಷಣೆ ಮತ್ತು ಕಂಪನಿಯ ಗೌರವ ಉಳಿಸಲು ನಾವು ಯಾವುದೇ ತ್ಯಾಗಕ್ಕೂ ಕೂಡ ಸಿದ್ಧರಾಗಿರಬೇಕು. ಮಾಲಾ ಆ ಮಡಚಿದ ಕಾಗದವನ್ನು ತನ್ನ ಕೈಚೀಲದ ಒಳಗೆ ಹಾಕ್ಕೊಂಡು ನಿರ್ಧಾರದ ಹುರಿಯಿಂದ ಅವನ ಕಡೆ ನೋಡಿದ್ಲು. ಅವರ ಈ ಮೌನದ ಸಭೆ ಅಪಾಯದ ವಿರುದ್ಧದ ಮೊದಲ ಹೆಜ್ಜೆಯಾಗಿತ್ತು. ವಿಕ್ರಮ್ನ ಅಸೂಯೆ ಮತ್ತು ಪ್ರೀತಿ ಎರಡೂ ಈಗ ಅವರ ಪಾಲಿಗೆ ದೊಡ್ಡ ಪರೀಕ್ಷೆಯೇ ಆಗ್ಬಿಟ್ಟಿತ್ತು. ಆ ನಗುವಿನ ಹಿಂದಿನ ದ್ರೋಹ. ವಿಕ್ರಮ್ ತನ್ನ ಕೋಣೆಯ ಕಿಟಕಿಯ ಬಳಿ ನಿಂತ್ಕೊಂಡು ಮುಖ್ಯ ಕಚೇರಿ ಹಾಲ್ನ ಕಡೆಗೆ ದಿಟ್ಟಿಸಿ ನೋಡ್ತಾ ಇದ್ದಾನೆ. ಆತ ದೇಹದಿಂದ ದುರ್ಬಲನಾಗಿದ್ದರೂ ಮನಸ್ಸಿನಿಂದ ಬಲವಂತವಾಗಿ ತನ್ನ ಅಧಿಕಾರವನ್ನು ಮರಳಿ ಪಡೆಯೋಕೆ ಹೋರಾಡ್ತಿರುವಂತಹ ವ್ಯಕ್ತಿ. ಆತ ನಿರಂತರವಾಗಿ ಶಂಕರ್ನ ವರದಿಗಳನ್ನು ನಂಬಿದ್ರೂ ಮಾಲಾ ಮತ್ತು ಯುವರಾಜರ ನಡುವಿನ ಔಪಚಾರಿಕ ಸಂಭಾಷಣೆಗಳು ಅವನ ಮನಸ್ಸನ್ನು ಹೆಚ್ಚು ಕೆರಳಿಸ್ತಾ ಇದ್ವು. ನಾನು ಅವಳ ಪ್ರಾಣ ಉಳಿಸಿದೆ. ನನ್ನ ಪ್ರೀತಿಪಾತ್ರ ಯುವರಾಜ್ನ ಬದುಕನ್ನೇ ಪಣಕ್ಕಿಟ್ಟು ಅವಳನ್ನು ಕಾಪಾಡಿದೆ. ಆದರೆ ಅವಳು ಕೃತಜ್ಞತೆಯ ಬದಲು ತನ್ನ ಅಧಿಕಾರವನ್ನೇ ಕಬಳಿಸಿದ್ಲು. ಈಗ ನನ್ನ ಸಹೋದರ ಆಕೆಗೆ ಕೇವಲ ಸಹಾಯಕನಲ್ಲ, ಆಕೆಗೆ ಇಷ್ಟವಾದವನು. ವಿಕ್ರಮ್ನ ಮನಸ್ಸಿನಲ್ಲಿ ಈ ಆಲೋಚನೆಗಳು ಸುಳಿದು ತಿರುಗ್ತಾ ಇದ್ದಾವೆ. ಒಂದು ಮಧ್ಯಾಹ್ನ ಮಾಲಾ ಮತ್ತು ಯುವರಾಜು ಕಚೇರಿಯಲ್ಲಿ ಸಾಮಾನ್ಯ ಬಜೆಟ್ ಫೈಲ್ಗಳನ್ನು ಪರಿಶೀಲಿಸ್ತಾ ಇದ್ದಾರೆ. ತಮ್ಮ ರಹಸ್ಯ ಸಂಕೇತಗಳ ಬಗ್ಗೆ ಮಾತನಾಡುವಾಗ ಯುವರಾಜು ನಕಲಿ ಖಾತೆಗಳ ಬಗ್ಗೆ ಮಾತಾಡ್ತಾ ಒಂದು ವೃತ್ತಿಪರ ಹಾಸ್ಯ ಚಟಾಕಿಯನ್ನು ಹಾರಿಸ್ತಾನೆ. ಆ ಹಾಸ್ಯ ಯುವರಾಜ್ ಮತ್ತು ಮಾಲಾಳ ನಡುವಿನ ಹಂಚಿಕೊಂಡಂತಹ ನೋವು ಮತ್ತು ವಿಮೋಚನೆಗಳ ಆಳವಾದ ಅರಿವಿನಿಂದ ಬಂದಿರುತ್ತೆ. ಮಾಲಾಳ ಮುಖದಲ್ಲಿ ಒಂದು ಕ್ಷಣದ ನಗು ಮಿಂಚಿ ಮಾಯವಾಗುತ್ತೆ. ಅದು ಯಾವುದೇ ಪ್ರಣಯದ ನಗುವಾಗಿರಲಿಲ್ಲ, ಅದು ಸುರಕ್ಷತೆ ಮತ್ತು ನಂಬಿಕೆಯಿಂದ ಬಂದ ನಗು. ಆದರೆ ವಿಕ್ರಮ್ಗೆ ಆ ಕಿಟಕಿಯ ಆಚೆಯಿಂದ ಕಂಡದ್ದು ಬೇರೆಯೇ ಆಗಿತ್ತು. ವಿಕ್ರಮ್ನ ಅಸ್ಥಿರ ಮನಸ್ಸಿಗೆ ಆ ನಗು ತೀವ್ರವಾದ ಆಘಾತವನ್ನು ನೀಡಿತ್ತು. ಅವನ ಪ್ರಕಾರ ಆ ನಗು ಕಲ್ಯಾಣಿ ಬಂಗಲೆಯ ನಿಯಮಗಳ ವಿರುದ್ಧದ ಅವನ ಅಧಿಕಾರ ಮತ್ತು ಪ್ರೀತಿಯ ವಿರುದ್ಧದ ಪ್ರತ್ಯೇಕ ಒಪ್ಪಂದದ ರಹಸ್ಯ ಸಂಕೇತವಾಗಿತ್ತು. ಈಗ ವಿಕ್ರಮ್ನ ದೃಷ್ಟಿಯಲ್ಲಿ ಮಾಳಾ ಮಾಲಾಳ ವೃತ್ತಿಪರ ಸಹಯೋಗ ಈಗ ಸಂಪೂರ್ಣ ದ್ರೋಹವಾಗಿ ಕಾಣ್ತಾ ಇದೆ. ಅವನ ಅಸೂಯೆ ಈಗ ನಿರ್ಧಾರವಾಗಿ, ಕ್ರಿಯೆಯಾಗಿ ಬದಲಾದಾಗ ಬದಲಾಗಲು ಸಿದ್ಧವಾಗಿತ್ತು. ವಿಕ್ರಮ್ನ ಈ ಮಾನಸಿಕ ಕುಸಿತವನ್ನು ಅರಿಯದ ಸಾವಿತ್ರಿಬಾಯಿ ಕೃಷ್ಣಪ್ರಸಾದ್ ಮಾಲಾಳನ್ನು ಸೋಲಿಸಲು ಮತ್ತೊಂದು ಹೊಸ ಬಲೆಯನ್ನೇ ಬೀಸ್ತಾ ಇದ್ದಾರೆ. ಸಾವಿತ್ರಿಬಾಯಿ ದೊಡ್ಡ ವಕೀಲರ ತಂಡದೊಂದಿಗೆ ಬಂದು ತುರ್ತು ಸಭೆಯನ್ನು ಕರೆದ್ಲು. ಮಾಲಾ, ಒಂದು ದೊಡ್ಡ ಸಮಸ್ಯೆ ಬಂದಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಶೇಖರ್ ಎಸ್ಟೇಟು ಸ್ವಾಧೀನಪಡಿಸಿಕೊಂಡ ಪ್ರಮುಖ ಭೂಭಾಗ ಹಕ್ಕುಪತ್ರದ ಮೇಲೆ ಒಂದು ಹಳೆ ಪ್ರತಿವಾದಿ ಕುಟುಂಬದಿಂದ ಕಾನೂನು ಮೊಕದ್ದಮೆ ಹಾಕಿದೆ ಹಾಕಿದ್ದಾರೆ. ಈ ಭೂಮಿ ನಮ್ಮ ದೊಡ್ಡ ಕಾರ್ಖಾನೆ ನಿರ್ಮಾಣಕ್ಕೆ ಅಡಿಪಾಯವಾಗಿದೆ. ಈ ಕೇಸ್ ನಾವು ಸೋತರೆ ನಾವು ಭಾರಿ ನಷ್ಟ ಅನುಭವಿಸೋದಲ್ಲದೆ ದೀರ್ಘಕಾಲದ ಕಾನೂನು ಹೋರಾಟಕ್ಕೆ ಸಿಲುಕ್ತೀವಿ. ಈ ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅಂದರೆ ಕಂಪನಿಯ ಹಳೆಯ ಅತ್ಯಂತ ಸೂಕ್ಷ್ಮ ದಾಖಲೆಗಳನ್ನು ರಾತ್ರಿಯಿಡೀ ಪರಿಶೀಲಿಸಬೇಕು.
ಮಾಲಾ ತಕ್ಷಣ ಸಾವಿತ್ರಿಬಾಯಿಯ ಕುತಂತ್ರವನ್ನ ಅರಿತ್ಲು. ಈ ಕೇಸ್ ನಿಜವಿರಬಹುದು, ಆದರೆ ಸಾವಿತ್ರಿಬಾಯಿಯ ಉದ್ದೇಶ ಬೇರೆಯೇ ಇತ್ತು. ಮಾಲಾಳ ಹಳೆಯ ದಾಖಲೆಗಳಲ್ಲಿ ಸಿಕ್ಕಿಹಾಕಿಸಿ ಅವಳ ಸಮಯವನ್ನ ಹಾಳು ಮಾಡೋದು. ಈ ಸಮಸ್ಯೆಯನ್ನ ಪರಿಹರಿಸಲು ಯುವರಾಜ್ನ ಸಹಾಯ ಅನಿವಾರ್ಯ. ಈ ಕಾರಣದಿಂದ ಮಾಲಾ ಮತ್ತು ಯುವರಾಜ್ ಇಬ್ಬರೂ ಕೂಡ ಕಚೇರಿಯಲ್ಲಿ ಒಟ್ಟಿಗೆ ಹೆಚ್ಚು ಕಾಲ ಕಳೆಯುವಂತೆ ಮಾಡೋದು. ಇದರಿಂದ ವಿಕ್ರಮ್ನ ಅನುಮಾನವನ್ನು ಮತ್ತಷ್ಟು ಹೆಚ್ಚಿಸೋದು. ಅವರಿಬ್ಬರು ಏನು ಮಾಡ್ತಿದ್ರು ಅನ್ನೋ ಖಂಡಿತ ಆ ಒಂದು ಕೆಟ್ಟ ಮನಸ್ಥಿತಿ ಅವನಿಗೆ ಬಂದೇ ಬರುತ್ತೆ. ಮನೆಯೊಳಗೆ ಮಾನಸಿಕ ಯುದ್ಧಗಳು ಸೃಷ್ಟಿಯಾಗತ್ತೆ. ಸರಿ ಸಾವಿತ್ರಿಬಾಯಿ, ಮಾಲಾ ಗಂಭೀರವಾಗಿ ಹೇಳಿದ್ಲು. ಕಾನೂನು ಹೋರಾಟ ಅನಿವಾರ್ಯ. ಯುವರಾಜ್ ಈ ಯೋಜನೆಯ ಮುಖ್ಯಸ್ಥರಾಗಿ ಎಲ್ಲ ಸಂಬಂಧಿತ ದಾಖಲೆಗಳನ್ನು ಪರಿಶೀಲಿಸುವ ಜವಾಬ್ದಾರಿ ತೆಗೆದುಕೊಳ್ತಾರೆ. ಈ ನಿರ್ಧಾರದಿಂದಾಗಿ ಮಾಲಾ ಮತ್ತು ಯುವರಾಜ್ ಈಗ ಅನಿವಾರ್ಯವಾಗಿ ರಾತ್ರಿಯಿಡೀ ಕಚೇರಿಯಲ್ಲಿ ಒಟ್ಟಿಗೆ ಕೆಲಸ ಮಾಡುವಂತಹ ಪರಿಸ್ಥಿತಿ ಬಂದೇ ಬಿಡ್ತು. ಇದು ಸಾವಿತ್ರಿಬಾಯಿಯ ಪಾಲಿಗೆ ವಿಜಯದ ಮೊದಲ ಹೆಜ್ಜೆಯಾಗಿತ್ತು. ಸಂಘರ್ಷದ ಆರಂಭ. ಸಭೆ ಮುಗಿದ ನಂತರ ಮಾಲಾ ಯುವರಾಜ್ನನ್ನ ಕರೆದ್ಲು. ಅವರ ನಡುವಿನ ಮಾತು ಈಗ ಸಂಪೂರ್ಣ ಕೋಡ್ ಭಾಷೆಯಲ್ಲೇ ಇರುತ್ತೆ. ಅದು ಅಷ್ಟು ಸುಲಭವಾಗಿ ಕೇಳಿಸ್ಕೊಂಡವ್ರಿಗೆ ಅರ್ಥವಾಗುವಂತಿರಲಿಲ್ಲ. ಈ ಹೊಸ ಕೇಸು ಸಂಪನ್ಮೂಲ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ವೇಗ ಹಾಕ್ತಿದೆ. ಯುವರಾಜ್, ನಮಗೆ ತುರ್ತಾಗಿ ನಕಲಿ ದಾಖಲೆಗಳ ವ್ಯವಸ್ಥೆ ರಚಿಸಬೇಕು. ರಹಸ್ಯ ಸ್ಥಳ ಸಭೆಯನ್ನು ತಕ್ಷಣವೇ ಸಕ್ರಿಯಗೊಳಿಸಬೇಕು. ಯುವರಾಜ್: ಹೌದು ಮಾಲಾ, ಈ ಮೊಕದ್ದಮೆ ಕೇವಲ ಕಾನೂನು ಹೋರಾಟ ಅಲ್ಲ, ಇದು ನಮ್ಮ ವ್ಯವಹಾರದ ಅಡಿಪಾಯ. ಅಲುಗಾಡಿಸಲು ಯತ್ನ ಅಥವಾ ನಮ್ಮ ನಿಜವಾದ ರಹಸ್ಯ ದಾಖಲೆ ಬೇರೆಡೆಗೆ ರವಾನಿಸುವಾಗ ಕಚೇರಿಯಲ್ಲಿ ಕೇವಲ ಸಾಮಾನ್ಯ ವಹಿವಾಟುಗಳು, ದಾಖಲೆಗಳು ಮಾತ್ರ ಉಳಿಸೋಣ. ಅದೇ ಕ್ಷಣ ಕಚೇರಿಯ ಹೊರಗೆ ಶಂಕರ ಸಣ್ಣದಾಗಿ ಇಣುಕು ನೋಡ್ದ. ವಿಕ್ರಮ್ ಕೊಟ್ಟ ಆದೇಶದಂತೆ ಮಾಲಾ ಮತ್ತು ಯುವರಾಜ್ ರಾತ್ರಿಯಿಡೀ ಕಚೇರಿಯಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ರೆ ಮಾಡುತ್ತಿದ್ದಾರೆ ಎಂಬ ವರದಿ ನೀಡಲು ಅವನು ಸಿದ್ಧನಾಗಿದ್ದ. ವಿಕ್ರಮ್ನ ಅಸೂಯೆ, ಸಾವಿತ್ರಿಬಾಯಿಯ ಬಲೆ ಮತ್ತು ಮಾಲಾ ಯುವರಾಜರ ರಹಸ್ಯ ಪ್ರೀತಿ, ಈ ಮೂರು ಶಕ್ತಿಗಳು ಈಗ ಕಲ್ಯಾಣಿ ಬಂಗಲೆಯಲ್ಲಿ ಅನಿವಾರ್ಯ ಸಂಘರ್ಷಕ್ಕೆ ಸಿದ್ಧವಾಗಿದ್ವು. ಈಗ ಮಾಲಾ ಮತ್ತು ಯುವರಾಜು ಕಚೇರಿಯಲ್ಲಿ ರಾತ್ರಿಯಿಡೀ ಒಟ್ಟಿಗೆ ಕೆಲಸ ಮಾಡಲೇಬೇಕು. ವಿಕ್ರಮ್ನ ಕಣ್ಗಾವಲು ಮತ್ತು ಸಾವಿತ್ರಿಬಾಯಿಯ ಬಲೆಯಿಂದ ಪಾರಾಗೋಕೆ ಅವರು ಹೇಗೆ ತಮ್ಮ ನಿಜವಾದ ರಹಸ್ಯ ದಾಖಲೆಗಳನ್ನು ವರ್ಗಾಯಿಸ್ತಾರೆ? ಈ ಪ್ರಕ್ರಿಯೆಯಲ್ಲಿ ಅವರು ಹೇಗೆ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ? ಮೌನದ ಪ್ರತಿಜ್ಞೆ ಏನಂದರೆ ಕಣ್ಗಾವಲಿನ ಅರಿವು ಕಾಫಿ ಬಲೆ. ವಿಕ್ರಮ್ನ ಹಳೆಯ ದೊಡ್ಡ ಕಚೇರಿಯಲ್ಲಿ ರಾತ್ರಿ ದೀಪಗಳು ಮಾತ್ರ ಉರಿತಿದ್ವು. ಕಚೇರಿಯ ಹೊರಗೆ ಶಂಕರ ಪ್ರತಿ ಹತ್ತು ನಿಮಿಷಕ್ಕೊಮ್ಮೆ ಓಡಾಡ್ತಿರೋದು ಮಾಲಾ ಮತ್ತು ಯುವರಾಜ್ಗೆ ತಿಳಿಯಿತು. ಬಹುಶಃ ವಿಕ್ರಮ್ ಒಂದು ಆಲಿಸುವ ಸಾಧನವನ್ನೇ ಇರಿಸಿರಬಹುದು ಎಂಬ ಭಯವೂ ಇತ್ತು. ಹೀಗಾಗಿ ಅವರ ಎಲ್ಲ ಸಂಭಾಷಣೆಗಳು ಕಾನೂನು ಹೋರಾಟ ಮತ್ತು ಆರ್ಥಿಕ ರಕ್ಷಣೆಯ ಬಗ್ಗೆ ಮಾತ್ರ ಇರಬೇಕಾಗಿತ್ತು. ಸಾವಿತ್ರಿಬಾಯಿ ತಂದಿದ್ದ ಮೊಕದ್ದಮೆಗೆ ಸಂಬಂಧಿಸಿದ ಹಳೆಯ ದಾಖಲೆಗಳು ಇಬ್ಬರೂ ಪರಿಶೀಲಿಸ್ತಿದ್ರು. ಈ ಕೆಲಸ ಅವರಿಗೆ ಒಟ್ಟಿಗೆ ಇರಲು ಒಂದು ರೀತಿಯ ಅನಿವಾರ್ಯತೆ ಅಥವಾ ಅನಿವಾರ್ಯ ನೆನಪಾಗಿತ್ತು.